The world record of longest SP Balasubrahmanyam song singing marathon is now achieved by Yashwant MG from Mangaluru, Karnataka, India.
ಕನಸಿತ್ತು ನನಗೆ ಕೆಲವು ವರ್ಷಗಳ ಹಿಂದೆ. ಆಶ್ರಯ ಕೊಟ್ಟಂಥ ನೆಲಕ್ಕೆ ಏನಾರೊಂದು ಸಮಾಜಕ್ಕೆ ಒಂದು ಗೌರವ ಕೊಡಬೇಕು, ಏನೋ ಒಂದು ಹೊಸ ಕನಸಿತ್ತು.
कि मैंने बहुत से वर्ल्ड रिकॉर्ड देखे हैं देश दुनिया में, लेकिन इतना मेलोडियस वर्ल्ड रिकॉर्ड मैंने कभी नहीं देखा।
ಈಗ 24 ಗಂಟೆ ನಿರರ್ಗಳವಾಗಿ ನೀವು ಹಾಡಿದ್ದೀರಾ. 24 ಗಂಟೆಯಲ್ಲಿ ಏನು ಚಾಲೆಂಜಸ್, ಸವಾಲುಗಳನ್ನು ನೀವು ಎದುರಿಸಿದ್ರಿ ಅಂತ?
ಮಾನಸಿಕವಾಗಿ ನಾವು ಗಟ್ಟಿ ಇರಬೇಕಾಗ್ತದೆ, ಮೇಯ್ನ್ ಅದು. ನಾವು ಮೊದಲೇ ಸಾಧನೆ ಮಾಡೋಕ್ಕೆ ಮುಂಚೆ ನಂಗೆ ಆಗೋದಿಲ್ಲ ಅಂದರೆ ಅದು ಆಗೋದಿಲ್ಲ.
ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಇವತ್ತು ಪ್ರಖ್ಯಾತ ಗಾಯಕರಾದಂತಹ SP Balasubrahmanyam ಅವರ ಜನ್ಮದಿನ. ಅವರನ್ನು ಗುರುವಾಗಿ ಸ್ವೀಕರಿಸಿರುವ Mangaluru ಮತ್ತು ಉಡುಪಿ ಭಾಗದಲ್ಲಿ ಬಹಳ ಹೆಸರುವಾಸಿ ಗಾಯಕರಾಗಿರುವಂಥ ಯಶವಂತ್ MG ಅವರು ಜೂನ್ 3ನೇ ತಾರೀಕು ಮಧ್ಯಾಹ್ನ 3 ಗಂಟೆಗೆ ಆರಂಭಿಸಿ ಜೂನ್ 4ನೇ ತಾರೀಕು 3 ಗಂಟೆವರೆಗೆ, ಅಂದರೆ ಸತತ 24 ಗಂಟೆಗಳ ಕಾಲ ನಿರಂತರವಾಗಿ ಅವರ ಹಾಡುಗಳನ್ನು ಹಾಡೋದ್ರ ಮೂಲಕ ವಿಶ್ವ ದಾಖಲೆಯನ್ನು ನಿರ್ಮಿಸಿದ್ದಾರೆ. ಈ ಮೂಲಕ ಅವರ ಹೆಸರು ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ನಲ್ಲಿ ದಾಖಲಾಗಿದೆ. ಅವರ ಹೆಸರು ಮಾತ್ರ ಅಲ್ಲ, ಮಂಗಳೂರಿನ ಹೆಸರು ಕೂಡ ದಾಖಲಾಗಿದೆ. ಈಗಷ್ಟೇ ಅವರು ಸರ್ಟಿಫಿಕೇಟನ್ನು ಪಡೆದಿದ್ದಾರೆ. ಬನ್ನಿ, ಅವರ ಈ ಪ್ರಯಾಣ ಹೇಗಿತ್ತು ಅಂತ ಅವರನ್ನು ಮಾತಾಡಿಸ್ತಾ ಹೋಗೋಣ. ನಮಸ್ಕಾರ ಯಶವಂತ್ ಅವರೇ.
ನಮಸ್ತೆ ನಮಸ್ತೆ.
ಮೊದಲನೇದಾಗಿ ನಿಮ್ಗೆ ಅಭಿನಂದನೆಗಳು. ಭಾಳ ದೊಡ್ಡ ಸಾಧನೆಯನ್ನು ಮಾಡಿದ್ದೀರಾ. ವಿಶ್ವದಲ್ಲಿ ಈ ಸಾಧನೆಯನ್ನು ಮಾಡಿದ ಮೊತ್ತ ಮೊದಲಿಗೆ ನೀವೇ.
ಖಂಡಿತ ಖಂಡಿತವಾಗಿ.
ಏನು ಅನಿಸ್ತಿದೆ?
ತುಂಬ ಖುಷಿ ಆಗ್ತಾ ಇದೆ. ಕನಸಿತ್ತು ನನಗೆ ಕೆಲವು ವರ್ಷಗಳ ಹಿಂದೆ. ಆಶ್ರಯ ಕೊಟ್ಟಂಥ ನೆಲಕ್ಕೆ ಏನಾರೊಂದು ಸಮಾಜಕ್ಕೆ ಒಂದು ಗೌರವ ಕೊಡಬೇಕು, ಏನೋ ಒಂದು ಹೊಸ ಕನಸಿತ್ತು. ಹಾಗಾಗಿ ಈ ರೀತಿಯಾಗಿ ಸಾಮಾನ್ಯವಾಗಿ ನಮ್ಗೆ ಗೊತ್ತಿದೆ, ಒಂದು 12 ಅವರ್ಸ್, 10 ಅವರ್ಸ್ ಅಥವಾ 5 ಅವರ್ಸ್, 24 ಅವರ್ಸ್ ಮಾಡಲೇಬೇಕಂತ ಹಠ ಹಿಡಿದು ಮಾಡಿದೆ. ಭಾಳ ಖುಷಿ ಆಯಿತು. ಮತ್ತು ಎಲ್ಲರೂ ಕೂಡ ಅಷ್ಟೇ, ಅವರ ಪ್ರೀತಿ ಅಭಿಮಾನಕ್ಕೆ ನಾವು ಬೆಲೆನ ಕಟ್ಟಲಿಕ್ಕಾಗೋದಿಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ಸಂಗೀತ ನೋಡಿ ಎಲ್ಲರನ್ನೂ ಒಟ್ಟುಗೂಡಿಸಿದೆ.
ನಿಜ.
ಈಗ ನಾನು ಈ ಕಾರ್ಯಕ್ರಮ ಮಾಡುವಾಗ ಒಬ್ಬರಿಬ್ಬರಲ್ಲ, ಅವರೇ ಎಲ್ಲರೂ ಯಶವಂತ್ ಸರ್ ನಾವಿದ್ದೇವೆ ಅಂತ ನಮ್ಮ ಜೊತೆಗೆ ರಾತ್ರಿ ಕೂಡ ಇದ್ದಾರೆ. ಇದಕ್ಕಿಂತ ಇನ್ನೇನು ಬೇಕು ಅಲ್ವಾ?
ಹೌದು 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 ಹೌದು,
ಇದು ನಂಗೆ ಬೇಕಾಗಿತ್ತು.
ನಿಜ.
ಎಲ್ಲ ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿಯುವಂತಹ ಒಂದು ಸಮಾಜಮುಖಿ ಕೆಲಸಕ್ಕೂ ಕೂಡ ಇಂಥವು ಕೂಡ ಭಾಳಷ್ಟು ಹತ್ತಿರವಾಗ್ತದೆ ಅಂತ ಅನಿಸಿತು.
ಇಲ್ಲ ಇಲ್ಲ, ಖಂಡಿತ. ಇವತ್ತು ಅದಕ್ಕೆ ನಾನು ಪರ್ಟಿಕ್ಯುಲರ್ ಆಗಿ ಹೇಳಿದೆ, ನಿಮ್ಮ ಹೆಸರು ಮಾತ್ರ ಅಲ್ಲ, ಮಂಗಳೂರಿನ ಹೆಸರು ಕೂಡ ದಾಖಲಾಗಿದೆ ಅಂತ. ಊರು ಇಂಥ ಇಂಥ ಯಾವುದೇ ಊರಾಗಿರಲಿ, ಇಂಥ ಘಟನೆಗಳಿಗೆ, ಇಂಥ ವಿಚಾರಗಳಿಗೆ, ಇಂಥ ಸಾಧನೆಗಳಿಗೆ, ಇಂಥ ಕೆಲಸಗಳಿಗೆ ಹೆಸರುವಾಸಿ ಆಗಬೇಕು ಅಂತ. ಈಗ 24 ಗಂಟೆ ನಿರರ್ಗಳವಾಗಿ ನೀವು ಹಾಡಿದ್ದೀರಾ. 24 ಗಂಟೆಯಲ್ಲಿ ಏನು ಚಾಲೆಂಜಸ್, ಸವಾಲುಗಳನ್ನು ನೀವು ಎದುರಿಸಿದ್ರಿ ಅಂತ?
ಮೇಯ್ನ್ ಏನಂದರೆ, ನಾನು ಕೂತೆ ಹಾಡ್ತಾ ಇದ್ದೆ. ಇಡೀ ನನ್ನ ಬಾಡಿ ಫುಲ್ಲು, ಅಂದರೆ ಒಂದು 2 ಅವರ್ಸ್ ಕೂತ್ರೆ ನಮಗೆ ಏಳಲಿಕ್ಕಾಗೋದಿಲ್ಲ. ಇದು 24 ಅವರ್ಸು. ಅದಕ್ಕೋಸ್ಕರ ಏನು ಮಾಡ್ತಿದ್ದೆ ಅಂದರೆ, ಪ್ರತಿ 1 ಅವರಿಗೆ ನಾವು ಒಳಗೆ ಹೋದ 5 ಮಿನಿಟ್ಸ್ ಮಾತ್ರ ನಮಗೆ ರೆಸ್ಟ್ ಇತ್ತು. ಅಲ್ಲಿ ಹೋದ ತಕ್ಷಣ ಫಸ್ಟು ನನ್ನ ಬಾಡಿಯನ್ನು ಒಮ್ಮೆ ಸರಿ ಇದು ಮಾಡಿಕೊಳ್ಳೋದು. ಆಮೇಲೆ ಎಲ್ಲಕ್ಕೆ ಹೆಚ್ಚಾಗಿ ಎಲ್ರಿಗೂ ಒಂದು ಆಶ್ಚರ್ಯ, ನೀವು 24 ಅವರ್ಸ್ ಹೇಗೆ ಹಾಡ್ತೀರಿ ಯಶವಂತ್?
ಹೌದು, ಅಲ್ಲ, ನನಗೂ ಅದೇ, ಅಂದರೆ 3-4 ಹಾಡುಗಳನ್ನು ಬ್ಯಾಕ್ ಟು ಬ್ಯಾಕ್ ಹಾಡಿದರೆ ತಕ್ಕ ಮಟ್ಟಿಗೆ ಸುಸ್ತಾಗುತ್ತೆ.
ಕರೆಕ್ಟ್.
ಆದ್ರೆ ಅಂಥದ್ರಲ್ಲಿ ನೀವು 200ಕ್ಕೂ ಹೆಚ್ಚು ಹಾಡುಗಳನ್ನು ಹಾಡಿದಿರಿ ಸರ್, ಅದು ಹೇಗೆ ಸಾಧ್ಯ ಆಯಿತು?
ಸರ್, ನಿಜ ಹೇಳ್ತೇನೆ, ನಂಗಿದು ಆಯಾಸ ಅಂತ ಅನಿಸ್ಲೇ ಇಲ್ಲ. ಈಗ ಆಡಿಯನ್ಸ್ ಎದುರುಗಡೆ ಯಾವ್ದು ಜಾಸ್ತಿ ಬಂತು ನನಗೆ ಅದು ಗೊತ್ತೇ ಇಲ್ಲ. ಯಾವುದು ಅಯ್ಯೋ ಇನ್ನು ಹಾಡಬೇಕಾ, ಅಯ್ಯೋ ಹೀಗೆ, ಅದು ನಂಗೆ ಕಾಣಲೇ ಇಲ್ಲ. ಅದು ನಿಜವಾಗ್ಲೂ 24 ಅವರ್ಸ್ ನಾನು ಕೂತಿದ್ದೇನೆ ಅಂದರೆ ಅದು ದೇವರೊಂದು ಅನುಗ್ರಹ. ಆಮೇಲೆ ಏನಪ್ಪ ಅಂದರೆ, ಮಾನಸಿಕವಾಗಿ ನಾವು ಗಟ್ಟಿ ಇರಬೇಕಾಗ್ತದೆ ಮೇಯ್ನ್ ಅದು. ನಾವು ಮೊದಲೇ ಸಾಧನೆ ಮಾಡೋಕ್ಕಿಂತ ಮುಂಚೆ ನಂಗೆ ಆಗೋದಿಲ್ಲ ಅಂದರೆ ಅದು ಆಗೋದಿಲ್ಲ. ಖಂಡಿತವಾಗಿ ಒಂದು 10 ಹೆಜ್ಜೆ ಮುಂದೆ ಹೋಗೋ ಸುಸ್ತಾಗ್ತದೆ ಎಣಿಸ್ತೇವೆ. ನಮಗೆ 10 ಹೆಜ್ಜೆ ಅಲ್ಲ, ಇದು 24 ಅವರ್ಸ್. ಹಾಗೆ ನನಗೆ ಆಯಾಸವನ್ನು ನಾನು ಹೊರಗೆ ಹಾಕಿಬಿಟ್ಟಿದ್ದೇನೆ. ನನಗೆ ಸಾಧನೆ ಮಾತ್ರ ಮುಂದಿತ್ತು. ನನ್ನ ಜೊತೆಗೆ ಅದ್ಭುತ ಅಂತ ಮ್ಯೂಸಿಷಿಯನ್ಸ್ ಇದ್ದರು. ಒಂದೊಂದು ಗೀತೆನ ಹಾಡುವಾಗಲೂ ರೋಮಾಂಚನ ಅದು. ಮತ್ತು ಎಷ್ಟೋ ಜನ ನಮ್ಮ ಪಾಪ ಅಭಿಮಾನಿಗಳು ನನ್ನ ಜೊತೆಗೆ ಎದುರುಗಡೆ ಕೂತಿದ್ದಾರೆ.
ಹೌದು ಹೌದು.
ಒಬ್ಬರು ಒಂದು 3-4 ಜನ ಲೇಡೀಸ್ ಪಾಪ ಬೆಳಗಿನವರೆಗೂ ಕೂತಿದ್ದಾರೆ ಸರ್.
ಹ್ಮ್.
ಅವರು ಸಂಗೀತದ ಏನಂತ ಅದ್ಭುತ ಕಲೆ ನೋಡಿ. ಈಗ ನಾವು ಅಲ್ಲಿ ಮಾತನಾಡೋಗ್ಲೂ ಕೂಡ ಅಷ್ಟೇ, ಆ ಸಂಗೀತ ಏನಂತ ಎಂಥವ್ರು ಕೂಡ ಮನಸ್ಸೆಳೀತದೆ.
ಹ್ಮ್. ಹೌದು ಹೌದು.
ಹಾಗೆ ನಮ್ಮ police department ACP ma'am ಅವರು ನಮ್ಮ ಇದಕ್ಕೆ ಬರ್ಬೇಕು ನೀವು ಅಂತ ಹೇಳಿ ಕಳಿಸಿದ್ದಾರೆ.
ಹ್ಮ್. ಹ್ಮ್ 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 ಹ್ಮ್.
ಇದೆಲ್ಲ ನೋಡಿ, ಎಲ್ಲೋ ಇದ್ದವ್ರು ನಾವು, ನಮ್ಮನ್ನೆಲ್ಲ ಒಂದು ಸಮಾಜಕ್ಕೊಂದು ಕೊಂಡಿಯಾಗಿ ಬೆಸೆಯ್ತದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಏನಿಲ್ಲ, ಶ್ರದ್ಧೆ ಇರಲಿ, ಸಾಧಿಸಬೇಕಾದ ಛಲ ಇರಲಿ.
ಹ್ಮ್.
ಪ್ರಾರಂಭಕ್ಕೆ ಹೋದಾಗ ನಿಮಗೆ ಮೊದಲು ಬರೋದು ನೆಗೆಟಿವ್, ತುಂಬ ಪ್ರಾಬ್ಲಮ್ ಆಗ್ತದೆ.
ಹ್ಮ್. ಹ್ಮ್.
ನಾನು ಕೂಡ ಅಷ್ಟೇ, ನಿನ್ನೆ 3 ಗಂಟೆಗೆ ಕೂತ್ಕೋಬೇಕು, ರಾತ್ರಿ 2:30 ಗಂಟೆಗೂ ವ್ಯವಸ್ಥೆಗಳಲ್ಲೇ ಇದ್ದೆ ನಾನು.
ಹ್ಮ್ ಹ್ಮ್ ಹ್ಮ್.
ಅಷ್ಟು ಸುಲಭ ಅಲ್ಲ ಸರ್, ತುಂಬ ಕಠಿಣ ಇದೆ.
ಹ್ಮ್ ಹ್ಮ್ ಹ್ಮ್.
ಇವತ್ತು ಮೈಂಡ್ ಫುಲ್ ರಿಲೀಫ್ ಆಯಿತು.
ಹ್ಮ್.
ಎಲ್ಲದಕ್ಕಿಂತ ಹೆಚ್ಚಾಗಿ ಏನಪ್ಪ ಅಂದರೆ, ನಮ್ಮ ನಾಡಿಗೆ, ನನ್ನ ನೆಲಕ್ಕೊಂದು ಏನೋ ಒಂದು ಒಂದು ಕೊಡುಗೆ ಆಯ್ತಲ್ಲ ಅಂತ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಅದಕ್ಕಿಂತ ದೊಡ್ಡದು ಏನಿಲ್ಲ ಸರ್. ಇದು ನಾನು ನಿಜವಾಗ್ಲೂ ಇದು ನಾನು ಅಂತ ನಂಗೆ ಬರೋದಿಲ್ಲ.
Okay okay.
ನಮ್ಮ ಕನ್ನಡ, ನಮ್ಮ ತುಳುನಾಡಿಗೆ ಕನ್ನಡ ದೊಡ್ಡ ಹೆಸರು ಬಂತಲ್ಲ ಅಂತ ಅಷ್ಟೇ.
ನಿಜ ನಿಜ. ಹೌದು.
<laughs>
ಈ ಹಿಂದೆ ಮರಾಠಿಯಲ್ಲಿ ಒಬ್ಬರು ಗಾಯಕರು 12 ಗಂಟೆ ಹಾಡಿದರು.
ಹೌದು.
ಹಾಗೆ ಮಣಿಪಾಲದಲ್ಲಿ 12 ಗಂಟೆ ಮೊಹಮ್ಮದ್ ರಫಿ ಅವರ ಗೀತೆಗಳನ್ನು ಟಾಗೂರ್ ದಾಸ್ ಅವರು ಹಾಡಿದರು.
ಹ್ಮ್.
ಅದೆಲ್ಲವನ್ನ ಅಫ್ಕೋರ್ಸ್ ಅದಕ್ಕೂ ಇದಕ್ಕೂ ಯಾವುದೇ ಸಂಬಂಧ ಅಥವಾ ಲಿಂಕ್ ಇರೋದಿಲ್ಲ.
ಹ್ಮ್. ಹ್ಮ್, ಹ್ಮ್.
ಬಟ್ ನೀವು 24 ಗಂಟೆಗಳ ಒಂದು ನಿರರ್ಗಳವಾದಂಥ ಗಾಯನವನ್ನು ಮಾಡಿದ್ದೀರಾ, ದೊಡ್ಡ ಸಾಧನೆ.
ಹ್ಮ್. ಹ್ಮ್. ಹಾಂ ಸರ್.
ಈಗ ಯಂಗ್ಸ್ಟರ್ಸಿಗೆ ನೀವು ಏನು ಹೇಳೋದಕ್ಕೆ ಬಯಸ್ತೀರಾ ಇಂಥದ್ದೊಂದು ಸಾಧನೆ? ಅಥವಾ ಈಗ ನೆಕ್ಸ್ಟ್ ಇದನ್ನು ಬೀಟ್ ಮಾಡ್ಬೇಕಾದ್ರೆ ಅವರು 24 ಗಂಟೆ 1 ನಿಮಿಷ ಮಾಡಬೇಕು ಅಥವಾ ಜಾಸ್ತಿನೇ ಮಾಡಬೇಕು.
ಹೌದು, ಹೌದು. ಕರೆಕ್ಟ್.
ಇರಲಿ, ನೀವು ಸಾಕಷ್ಟು ಜನ ಸಂಗೀತ ಆಸಕ್ತರಿಗೆ ನೀವು ಗುರುಗಳಾಗಿದ್ದೀರಿ, ನೀವು ಏನು ಹೇಳೋದಕ್ಕೆ ಬಯಸ್ತೀರಿ?
ಹೌದು. ಏನಿಲ್ಲ, ಶ್ರದ್ಧೆ ಕೊಡಿ. ಈಗ ಒಂದು ಗೀತೆ ಅಂದರೆ, ಒಂದು ಸಾಧನೆ ಅಂದರೆ ಅವರೇ ಒಂದೆರಡು ದಿನದಲ್ಲಿ ಬರೋದಲ್ಲ ಅದು. ದಿನನಿತ್ಯ ಗೀತೆಗಳನ್ನು ಕೇಳ್ತಾ ಇರಬೇಕು, ಅದರಲ್ಲಿ ಇಂಟ್ರೆಸ್ಟ್ ಇರಬೇಕು. ನಾ ಹೇಳಿದೆ ಮೊದಲು ಪಾಸಿಟಿವ್ ಬರೋದು ನಿಮಗೆ, ಅಲ್ಲ ಸಾರಿ ನೆಗೆಟಿವ್ ಬರೋದು.
ನೆಗೆಟಿವ್.
ಹಾಗಾಗಿ ಆ ನೆಗೆಟಿವ್ ಬಂದ ಸ್ವೀಕಾರ ಮಾಡಿ, ತಾಳ್ಮೆ ಬೇಕು. ಆಮೇಲೆ ಆ ನೆಗೆಟಿವ್ಗಳು ನೀವು ಇಮ್ಮಿಡಿಯೇಟಾಗಿ ಪಾಸಿಟಿವ್ ಆಗೇ ಆಗ್ತದೆ. ಈಗ ಮೊದಲೇ ಶತ್ರುಗಳಿರ್ತಾರೆ ಸರ್, ನಮ್ಮ ಒಳ್ಳೆತನ ಕೊಟ್ಟು ಅವರು ಕೂಡ ನಮ್ಮಾಗೆ ಆಗಿಬಿಡ್ತಾರೆ. ಅಂದರೆ ನಮ್ಗೆ ಗೊತ್ತೇ ಇಲ್ಲ ನಮ್ಮಲ್ಲಿ ಇರ್ತಕ್ಕಂಥ ಎಷ್ಟು ತುಂಬ ಕೆಟ್ಟ ಗುಣಗಳು ಹೊರಗೆ ಹೋಗ್ತದೆ. ಅದಕ್ಕೆ ನಾನು ಹೇಳೋದಂದರೆ ಶ್ರದ್ಧೆ ಮತ್ತು ಆಸಕ್ತಿ, ಅದು ಬಿಟ್ಟರೆ ಇನ್ನೇನಿಲ್ಲ ಸರ್.
ಓಕೆ, ಖಂಡಿತ ಖಂಡಿತ.
ಇಚ್ಛಾಶಕ್ತಿ ಮೇನ್.
ಅಭಿನಂದನೆ. ಇದರಲ್ಲಿ ಏನು ಬರ್ದಿದ್ದಾರೆ ಅಂತಂದರೆ, the longest SP Balasubrahmanyam song singing marathon, the world record of longest SP Balasubrahmanyam song singing marathon has been attempted by Yashwanth MG from Moodbidri, Karnataka, India. ಮತ್ತು ಡೇಟ್ ಹಾಕಿದ್ದಾರೆ. Yashwanth has claimed to sing the songs of legendary Kannada singer Doctor SPB for record breaking duration in the live concert Balagana Yana. ಆಗಲಿ, ಶುಭಾಶಯಗಳು. ಇನ್ನಷ್ಟು ಪ್ರಯಾಣ ಬಹಳ ಚೆನ್ನಾಗಿರಲಿ. ನಮಸ್ಕಾರ.
ಅವರು ಹೇಳಿದರು, ಇದು ನನ್ನ ಸಾಧನೆ ಅಲ್ಲ, ಇದು ನಮ್ಮ ತುಳುನಾಡಿನ ಸಾಧನೆ, ನಮ್ಮ ಕರ್ನಾಟಕದ ಸಾಧನೆ. ಯಾಕೆಂದರೆ ನಾನು ಮೊದಲಿಗೆ ಈ ವರ್ಲ್ಡ್ ರೆಕಾರ್ಡ್ ಮಾಡುವಾಗ ಯಾವಾಗಲೂ ಪ್ರಕಾಶಣ್ಣನ ಜೊತೆ ಒಂದು ಮಾತಾಡೋದು, ಪ್ರಕಾಶಣ್ಣ ಹೀಗೆ ಮಾಡ್ತಾ ಇದ್ದೀನಿ ಅಂತ. ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ರು. ಆಗ ಅವರು 3-4 ಸರಿ ಕೇಳಿದರು, ಯಶವಂತ್ರೆ ಅದು 12 ಅವರ್ಸ್ ಇದೆ ಆಲ್ರೆಡಿ, ಒಂದು ಅರ್ಧ ಗಂಟೆ ಜಾಸ್ತಿ ಮಾಡಿ ಸಾಕು ಅಂತ. ನಾನು ಇಲ್ಲವೇ ಇಲ್ಲ, 24 ಗಂಟೆ ಹಾಡಿಯೇ ಶತಸಿದ್ಧ ಅಂತ. ಅವರಿಗೆ ತುಂಬ ಇದಾಯಿತು, ಹೇಗೆ ಇದು ಮಾಡ್ತೀರಿ, ಅಷ್ಟು ಸುಲಭದ ಮಾತಲ್ಲ ಅದು. ಯಾಕೆಂದರೆ ಇಡೀ ಗಾಯನದಲ್ಲಿ ಯಾವುದೇ ಕೋರಸ್ಗಳಿಲ್ಲ, 5 ನಿಮಿಷ ಮಾತ್ರ ನಮಗೆ ರೆಸ್ಟು. ಆ 5 ನಿಮಿಷ ಹೋಗ್ಲಿಕ್ಕೆ 1 ನಿಮಿಷ, ಬರ್ಲಿಕ್ಕೆ 1 ನಿಮಿಷ, ಉಳಿದದ್ದು 3 ನಿಮಿಷ. ಇನ್ನು ನಾವು ಬಹಿರ್ದೇಶಕ್ಕೆ ಹೋಗ್ಲಿಕ್ಕೆ 3 ನಿಮಿಷ ಎಲ್ಲಿ ಸಾಧ್ಯವೇ? ಹಾಗಾಗಿ ಇಷ್ಟು ಟೈಮನ್ನು ನಾವೆಲ್ಲರೂ ಕೂಡ ಅಷ್ಟೇ, ನಮ್ಮ ರಾಜಣ್ಣ ಎಲ್ಲರೂ ನಮ್ಮ ಮ್ಯೂಸಿಷಿಯನ್ಸ್ ಸೇರಿಕೊಂಡು ಬಹಳಷ್ಟು ಪ್ರೀತಿಯಿಂದ ಶ್ರದ್ಧೆಯಿಂದ ನಮಗೆ ದಿನ ಹೋದದ್ದೇ ಗೊತ್ತಾಗ್ಲಿಲ್ಲ. ನಮಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ನಾನೊಂದು 13 ಗಂಟೆ ಮಾಡ್ಬೋದು, ದೊಡ್ಡ ವಿಷಯ ಆಗ್ತಿರಲಿಲ್ಲ. ಆದರೆ ಸದ್ಯ ಯಾರೂ ಮಾಡಬಾರ್ದು. ಯಾವಾಗಲೂ ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನಮ್ಮ Mangaluru ಹೆಸರು ಬರ್ತದೆ ಯಾವಾಗಲೂ, ಬೇರೆ ಎಲ್ಲೂ ಬರೋದಿಲ್ಲ. ಕರಾವಳಿ ಟಕ್ ಅಂತ ಬರ್ತದೆ. ಅದು ಆಗಬೇಕಾಗಿತ್ತು. ಅದಕ್ಕೆ ಎಂತ ಬೇಕಾರಾಗಲಿ 24 ಗಂಟೆ ಹಾಡಿ ಶತಸಿದ್ಧ. ಇನ್ನು ಸ್ವಲ್ಪ ಹೊತ್ತಾದರೂ ಆಗ್ತದೆ, ಏನು ತೊಂದರೆ ಇಲ್ಲ. ಅಂದರೆ ಸದ್ಯ ಯಾರು ಹತ್ರ ಬರಬಾರ್ದು ಅಂತ ಬಂಧುಗಳು ಇದನ್ನು ಯಾಕೆ ಮಾಡಬೇಕು ಅಂತ ಯೋಚನೆ ಬಂದದ್ದು ನಾನು ಈಗಾಗಲೇ ಹೇಳಿಬಿಟ್ಟಿದ್ದೇನೆ. ಇನ್ನೊಂದೇನೆಂದರೆ, ತುಂಬ ಜನ ನಮ್ಮ ಪ್ರೆಸ್ನವರು ಕೂಡ ಕೇಳಿದರು ಮೊನ್ನೆ ಪ್ರೆಸ್ ಮೀಟ್ ಮಾಡಿದಾಗ, 24 ಗಂಟೆ ಹೇಗೆ ಹಾಡ್ತೀರಿ ನೀವು ಅಂತ. ನಾನು ಅದಕ್ಕೆ ಹೇಳಿದೆ, ನೀವು ಮಾರನೇ ದಿನ ಬಂದು ನೋಡಿ ಸರ್ ಪ್ಲೀಸ್ ಅಂತ. ಅವ್ರಿಗೆ ಕುತೂಹಲ. ಯಾಕೆಂದರೆ ಪ್ರಕಾಶಣ್ಣ ಹೇಳಿದಾಗೆ ನೀವೊಂದು 4 ಅಥವಾ 5 ಸಾಂಗ್, ಹೈ ರೇಂಜ್ ಸಾಂಗ್ ಒಂದು 2 ಹಾಡಿದರೆ ಖಂಡಿತವಾಗಿ ನಿಮ್ಮ ಕಂಠ ಮುಂದೆ ಹಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಂದು ಯಾವುದೇ ಮೆಡಿಸನ್ ಇಲ್ಲ. ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡಿದೆ ನಾವು ಮಣಿಪಾಲದಲ್ಲಿ. ಒಂದಷ್ಟು ಆಹಾರ ಪದಾರ್ಥಗಳು ಅದು ಇದು ಅಂತೆಲ್ಲ ಹೇಳಿದರು. ನಾನು ಏನಿಲ್ಲ, ಬಿಸ್ಲೇರಿ ವಾಟರ್ ಇತ್ತು. ಪ್ರತಿ ಗೀತೆಗೂ ತುಂಬ ಬಾಟ್ಲ್ ಸಿಂಬದಿ ಇದೆ. ಒಂದು ಗೀತೆ ಹಾಡೋದು, ಸ್ವಲ್ಪ ಕುಡಿಯೋದು, ಸ್ವಲ್ಪ ಗೀತೆ ಹಾಡೋದು. ಹಾಗಾಗಿ ಏನು ನನಗೆ ಸಮಸ್ಯೆ ಇಲ್ಲ. ಹಾಗೆ ನಾನು ಆಗಲೇ ಹೇಳಿದೆ, ಇನ್ನೊಂದು 5 ಅವರ್ಸ್ ಹಾಡಿದ್ರು ಸುಮ್ಮನೆ ಹಾಡಿಬಿಡ್ತಾ ಇತ್ತು. ಹಾಗಾಗಿ ಈ ರೀತಿಯಾಗಿ ನಾನೆಲ್ಲ ಸಂಪೂರ್ಣವಾಗಿ ಏನು ವ್ಯವಸ್ಥೆಗಳನ್ನು ಮಾಡಿಕೊಂಡೆ. ಹಾಗಾಗಿ ಯುವ ಜನತೆಗೆ ಏನಿಲ್ಲ, ಸಾಧನೆಗೆ ಯಾವುದೇ ವಯಸ್ಸು ಇಲ್ಲ. ಶ್ರದ್ಧೆ ಮತ್ತು ಇಚ್ಛಾಶಕ್ತಿ ಬೇಕು. ಮಾಡೇ ಮಾಡ್ತೇನೆ ಎಂಬುದಾಗಿ ನಿಮ್ಮಲ್ಲಿ ಒಂದು ಹಠ ಸಾಧನೆ ಇದ್ದರೆ ಖಂಡಿತವಾಗಿ ಆಗ್ತದೆ. ಇದು ನನ್ನ ಸಾಧನೆ ಅಲ್ಲ, ಇದು ಈ ಮಣ್ಣಿನ ಸಾಧನೆ, ಮತ್ತೇನಿಲ್ಲ. ಮಾತಿಲ್ಲ, ಕಥೆಯಿಲ್ಲ, ಮಾತಿಗೆ ಒಂದು ಪೂರ್ಣ ವಿರಾಮ ಅಷ್ಟೇ. ಧನ್ಯವಾದಗಳು.
तो यशवंत ने जो काम करके दिखाया है उसको मैं आज अनाउंस कर रहा हूं। The world record of longest SP Balasubrahmanyam song singing marathon is now achieved by Yashwant MG from Mangaluru, Karnataka, India. 3rd and 4th June को आपने जो कंटिन्यूसली SP Balasubrahmanyam के सॉन्ग्स को गाया है, आज उसको Golden Book of World Records में स्वर्णाक्षरों में अंकित किया जा रहा है। मैं इसका अनाउंसमेंट कर रहा हूं और इसका ऑफिशियली प्रोविजनल सर्टिफिकेट अभी दे रहा हूं। इसका फाइनल सर्टिफिकेट वीडियो रिकॉर्डिंग की फाइनल चेकिंग होगी, उसके बाद में आएगा। But it is a world record और आज से यशवंत का नाम एक वर्ल्ड रिकॉर्ड होल्डर के रूप में Golden Book of World Records में लिखा जा रहा है। This is Doctor Manish Vishnoi. I am Asia head Golden Book of World Records. Golden Book of World Records एक यूएस बेस्ड कंपनी है और हम देश और दुनिया में ऐसे अचीवमेंट्स को, ऐसे कारनामों को विश्व रिकॉर्ड के रूप में दर्ज करते हैं जो बहुत ही अद्भुत हों, बहुत यूनिक हो, दुनिया में पहली बार हुए हों या बहुत लार्ज स्केल में हुआ हो। जो विश्व रिकॉर्ड, जो वर्ल्ड रिकॉर्ड यशवंत ने अटेम्प्ट किया है आज, वो बहुत टफ कैटेगरी में आता है, because 24 hours तक लगातार आप किसी एक्टिविटी को कर रहे हैं। बट मैं यही कहूँगा कि मैंने बहुत से वर्ल्ड रिकॉर्ड देखे हैं देश दुनिया में, लेकिन इतना मेलोडियस वर्ल्ड रिकॉर्ड मैंने कभी नहीं देखा। I really enjoyed and I appreciate जिस एनर्जी के साथ, जिस मेलोडी के साथ Yashwant has started, same song के साथ जब उन्होंने इसको क्लोजिंग किया तो वही एनर्जी, वही मेलोडी बरकरार थी। It was very very surprising. मैं इसके लिए यशवंत को भी और आपकी पूरी टीम को, मिस्टर दीपक जो कीबोर्ड पर थे, राजगोपाल जी जो गिटार पर थे, सुमुख आचार्य जो सितार पे थे, वर्षा आचार्य जिन्होंने फ्लूट बजाया है, वामन कुमार जो ड्रमिस्ट हैं और प्रज्वल आचार्य जिन्होंने तबले को बहुत अच्छे से बखूबी से प्ले किया है। आप सभी ने जो समा बांधा है, जो काम किया है, that is a history now. मैं SP Balasubrahmanyam के गाने पहले भी सुना हूँ, मैंने उनके कन्नड़ में गाने नहीं सुने थे, लेकिन जब मैं सुन रहा था तो मुझे ये लगा कि शायद सामने SP Balasubrahmanyam ही गा रहे हैं। It was so good. अभी प्रकाश जी ने भी मुझे लगता है ऐसे ही कुछ कहा था। तो I will say one thing, बहुत मुश्किल से हिस्ट्री क्रिएट की जाती है, बहुत कम लोग ही हिस्ट्री को क्रिएट कर पाते हैं, लेकिन कुछ लोग जिनके अंदर बहुत टैलेंट होता है, बहुत प्रतिभा होती है, ऐसे ही लोग कुछ ऐसे कारनामे करते हैं जो दुनिया में एक मिसाल के रूप में कायम होते हैं, एक वर्ल्ड रिकॉर्ड के रूप में स्थापित होते हैं।